ಸೊ ಹಲೋ ಗುರುವೇ, ಮೈಕ್ ಸಿಗ್ತಾ ಇಲ್ವೇ? ಎಲ್ಲಪ್ಪ ಈ ಮೈಕು ಎಲ್ಗೋಯ್ತು? ಏ ಅವನ್ನ ಅರ್ಕೊಂಡು ತುರ್ಕೋ ಎಲ್ಲೋಯ್ತು? ಈಗ ನೋಡಿ ಗುರು, ಮೈಕ್ ಹುಡುಕ್ತಾ ಇದೀನಿ, ಸಿಗ್ತಾ ಇಲ್ಲ ಅವಾಗಿಂದ. ಒಂದು ನಿಮಿಷ ತುರ್ಕ್ತಾ. ಹಲೋ ಗುರುವೇ, ಹೇಗಿದ್ರ ಅಲ್ಲ? I hope ಎಲ್ಲ ಚೆನ್ನಾಗಿರ್ತದೆ. ಸೊ ಇನ್ನೊಂದು ಹೊಸ ವ್ಲಾಗಿಗೆ ಸುಸ್ವಾಗತ ಗುರು. ಬೇಜಾನ್ ಕಾಲಗಳಾಗಿತ್ತು ನಾನು ಮೋಟೋ ವ್ಲಾಗ್ ಮಾಡಿ ಅದು ಇದು ವ್ಲಾಗ್ ಮಾಡ್ಕೊಂಡು ಕುಂತಿದ್ದೆ. ಸೊ ಮೋಟೋ ವ್ಲಾಗ್ ಮಾಡೋಣ, ಸ್ಟಾರ್ಟ್ ಮಾಡೋಣ, ಇದ್ರ ಜೊತೆಗೆ ಸ್ಟಾರ್ಟ್ ಮಾಡೋಣ ಅಂತ ನನ್ನ ಪ್ಲ್ಯಾನ್ ಇತ್ತು. ಸೊ ಗೋಪುರ ಎಲ್ಲ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ಮಕಾನ್ ಲೇಟಾಗಿ ಆಮೇಲೆ ತೋರ್ಸೋಣ. ಸೊ ಇವಾಗ ಸ್ಟೋರಿ ಅಪ್ಲೋಡ್ ಮಾಡ್ತಿದ್ದೆ, ಅಪ್ಲೋಡ್ ಮಾಡಿದ್ದಾಯಿತು. ಸೊ ಹಂಗೆ ವ್ಲಾಗ್ ಸ್ಟಾರ್ಟ್ ಮಾಡಿಬಿಡೋಣ. ಇಲ್ಲೇ ನನ್ನ ಮಂಗ್ಳ ಮುಂದೆ ಬಂದಿದ್ದೀನಿ. ಸೊ ಇವತ್ತು ನಮ್ಮ ರೈಡ್ ಎಲ್ಲಿಗೆ ಗೊತ್ತಾ? ದೂರ, ಸಖತ್ ದೂರ, ಅದರಲ್ಲೂ ಸೋಲೋ ಗುರು. ಇವತ್ತು ನೈಟ್ ಪೂರ್ತಿ ಅಂದರೆ ನಾನ್ ಸ್ಟಾಪ್ ಹೊಡೆಯೋದು. ಬೆಂಗಳೂರು to ಮುಂಬೈ. ಸೊ ಮುಂಬೈಗೆ ಹೋಗ್ತಾ ಇದ್ದೀನಿ. ಸೊ ಬೆಂಗಳೂರು to ಮುಂಬೈ 1000 ಕಿಲೋಮೀಟರ್ಸು, ಅದಕ್ಕಿಂತ ಜಾಸ್ತಿ ಹೆಚ್ಚು ಕಡಿಮೆ ಇರ್ಬೋದು. ಸೊ ನಾನು 1000 ಇಟ್ಕೊಂಡಿದ್ದೀನಿ. ಸೊ 1000 ಕಿಲೋಮೀಟರ್ ನಾನ್ ಸ್ಟಾಪು ಗೊತ್ತಲ್ಲ, ಒಂದೇ ವ್ಲಾಗಲ್ಲಿರುತ್ತೆ. ವ್ಲಾಗ್ ಒಂದು ಸ್ವಲ್ಪ ಲಾಂಗ್ ಆದರೂ ಪರವಾಗಿಲ್ಲ, ನೋಡಿ ಚೆನ್ನಾಗಿರುತ್ತೆ. ಸೊ ಇವಾಗ ನಾವು ಬಂದು ಇಲ್ಲಿ ಮುಂಬೈಗೆ ಹೋಗ್ತಾ ಇದ್ದೀವಿ, ಇಲ್ಲಿಂದ ಬೆಂಗಳೂರಿಂದ ಮುಂಬೈ. ಸೊ ನೆಲಮಂಗಲ ಟೋಲ್ ಬಿಟ್ಟು ಒಂದು ಸ್ವಲ್ಪ ಮುಂದೆ ಖಾಲಿ ಜಾಗ ಹುಡುಕಿದೆ. ಸೊ ನೋಡಿ, ಮಣ್ಣಲ್ಲಿ ನಿಲ್ಸಿದ್ದೀನಿ, ನಾನು ಮಣ್ಣಲ್ಲಿ ನಿಂತ್ಕೊಂಡಿದ್ದೀನಿ. ಸೊ ಮುಂಬೈಗೆ ಹೋಗ್ತಾ ಇದ್ದೀವಿ ಗುರು, ಹೋಗ್ತಾ ಇರೋದೆ ಏನಂತೀರ? ಸೊ ಇವಾಗ ಎಲ್ಲ ರೆಡಿ ಸೆಟ್ಟು, ಬರೀ ಅದೊಂದು ಟ್ಯಾಂಕ್ ಬ್ಯಾಗ್ ಒಂದು ಇಟ್ಕೊಂಡಿದ್ದೀನಿ. ನನ್ನ ಹತ್ರ ಒಂದು ಇದು ಹಿಂದೆಗಡೆ ಬ್ಯಾಗ್ ಐತೆ ಅಷ್ಟೇ. ಮಿರರ್ ಹಾಕೋದು ಮರ್ತೋಗ್ಬಿಟ್ಟೆ, ಪರವಾಗಿಲ್ಲ, ಮ್ಯಾನೇಜ್ ಮಾಡ್ಕೊಳೋಣ. ಮುಂಬೈಗೆ ಹೋಗೋದು ಮಿರರ್ ಇನ್ಸ್ಟಾಲ್ ಮಾಡಿಸ್ಕೊತೀನಿ, ನೋಡೋಣ. ಇಲ್ಲ ಹೈವೇಲೆಲ್ಲ ನಾನು ಮಾಡ್ಕೊತೀನಿ, ಯಾಕಂದರೆ ಮಿರರ್ ಇಂಪಾರ್ಟೆಂಟು. ನಾನು ಮರ್ತೋಗ್ಬಿಟ್ಟೆ, ಇಲ್ಲಿಗೆ ಬಂದಾಗ ನನ್ನ ನೆನ್ಪು ಬತ್ತೈತೆ. ಸೊ ಇತ್ತು ಮಿರರ್, ಆದರೆ ಹಾಕೊಳ್ಳೋದು ಮರ್ತೋಗ್ಬಿಟ್ಟೆ. ಸೊ ಬನ್ನಿ, ಏನಂತೀರ, ಹೋಗೋಣ. ಸೊ ಟೈಮ್ ಬಂದು ಇವಾಗ 7, ನಾನು 6:30ಗೆ ನಾವು ಮನೆ ಬಿಟ್ಟಿದ್ದು. ಇವಾಗ 1 ಅವರ್ ಆಗಿದೆ, 7:22 ಇವಾಗ. ಸೊ 1 ಅವರ್ ಹತ್ತತ್ರ ಆಗಿದೆ. ಸೊ ನಮ್ಮ ಗಾಡಿ ನೋಡಿ ಗುರು, ಫುಲ್ ರೆಡಿ. ಸರ್ವಿಸ್ ಮಾಡಿಸಿಲ್ಲ, ಸೊ ಆಮೇಲೆ ಸರ್ವಿಸ್ ಬೇಕಾಗಿದ್ರೆ ಮಾಡಿಸ್ಬಿಡೋಣ. ಆ ಕಡೆ ಎಲ್ಲ ನಾವು ಮುಂಬೈ ಸೈಡೆಲ್ಲ ನಾವು ಸರ್ವಿಸ್ ಮಾಡಿಸ್ಬಿಡೋಣ. ಸೊ ಬನ್ನಿ, ಏನಂತೀರ, ಹೋಗೋಣ. ಎಷ್ಟೊಂದು ದಿನಗಳು ಆಗೋಗಿತ್ತು. ಸೊ ಬನ್ನಿ ಗುರು, ಹೋಗೋಣ, ಆಮೇಲೆ ಸಿಗ್ತೀನಿ. ಸೊ ಮೋಟೋ ವ್ಲಾಗಲ್ಲಿ ಸಿಗ್ತೀನಿ, ಅಂದರೆ ಓಟ್ಸ್ವಾಗ ಸಿಗ್ತೀನಿ. ಇನ್ನು ತುಮಕೂರು ದಾಬಸ್ಪೇಟೆನೂ ಕ್ರಾಸ್ ಆಗಿಲ್ಲ. ಸೊ ತುಮಕೂರು ಕ್ರಾಸ್ ಮಾಡಿಬಿಟ್ಟು ಮಸ್ತಾಗಿ ನಾಷ್ಟ ಗೀಷ್ಟ ಮಾಡೋಣ ಅಂತ ಪ್ಲ್ಯಾನು. ಸೊ ಬನ್ನಿ ಹೋಗೋಣ. ಇವಾಗ ಜಾಸ್ತಿ ಜಾಸ್ತಿ ಕವರ್ ಮಾಡ್ಬೇಕು, ಯಾಕಂದರೆ ನಾನ್ ಸ್ಟಾಪ್ ಅಲ್ವಾ. ಮತ್ತು ನಾಳೆ ಬೆಳಗ್ಗೆ ಅಷ್ಟರಲ್ಲಿ ರೀಚ್ ಮಾಡ್ತೀನಿ ನಾನು ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಬೆಳಗ್ಗೆ 6 ಗಂಟೆಗೆ ಬಿಟ್ಟಿರೋದು, ನಾಳೆ ಬೆಳಗ್ಗೆ 6 ಗಂಟೆಗೆ 24 ಅವರ್ಸಲ್ಲಿ 1000 ಕಿಲೋಮೀಟ್ರ್ ಹೊಡೆದ್ಬಿಡೋಣ ಅಂತ. ಯಾಕಂದ್ರೆ ನಮ್ಮ ಹತ್ರ ಇರೋದು ಎಕ್ಸ್ಪಲ್ಸು, ಇದು ಗೊತ್ತಲ್ಲ, ಹೈವೇಲಿ ಸ್ಪೀಡ್ ಹಿಡಿಯಲ್ಲ ಅಷ್ಟೊಂದು ಅಂತ. ಸೊ ಬನ್ನಿ ನೋಡೋಣ, ನಾವು ಮ್ಯಾನೇಜ್ ಮಾಡ್ಕೊಳೋಣ ಹೆಂಗೆ ಎತ್ತ ಅಂತ. ಸೊ ಬನ್ನಿ ಹೋಗೋಣ, ಆಮೇಲೆ ಸಿಗೋಣ ಗುರು. ಏನಂತೀರಾ NATOURIOUZ X solo? ಈ ಸರಿ ಸೋಲೋ ಗುರು. ಇಷ್ಟು ದೂರ ಅಲ್ಲ, ನಾನು ಯಾವತ್ತೂ ಸೋಲೋ ಹೋಗಿಲ್ಲ, ಫಸ್ಟ್ ಟೈಮ್ ಸೋಲೋ. ಸೊ ಈ ಸರಿ ಯಾರನ್ನೂ ಕರೆದಿಲ್ಲ ನಾನು, ನಮ್ಮ ಫ್ರೆಂಡು ಕರೆದಿಲ್ಲ, ಯಾರನ್ನೂ ಕರೆದಿಲ್ಲ. ಸೋಲೋ ರೈಡ್ ಹೊಡಿಯೋಣ ಅಂತ ಸೋಲೋ ರೈಡ್ ಹೊಡಿತಾ ಇರೋದೆ. ಏನಂತೀರಾ? ಜೈ ಆಂಜನೇಯ ಅನ್ಕೊಂಡು ಹೊಡಿತಾ ಇರೋದೆ ಹೈವೇಲಿ, 50 50 100 100 100 100 ಅಂತ. ಬನ್ನಿ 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 ಹೊಡಿಯೋಣ.
ಏನಂತೀರಾ? ಸೊ ಬನ್ನಿ ಹೊಡ್ಯೋಣ, 1000 ಕಿಲೋಮೀಟರ್ ಆರಾಮಾಗಿ ಪೀಸಾಗಿ ಹೊಡ್ಯೋಣ, ಏನಂತೀರಾ? ಅದು ಸೋಲೋ ಬೇರೆ ಹೊಡಿತಾ ಇದ್ದೀನಿ, ಒಂದು ಸ್ವಲ್ಪ ಎಲ್ಲ ಭಯ, ಒಂದು ಸ್ವಲ್ಪ ಎಲ್ಲ ಖುಷಿ, ಒಂದು ಸ್ವಲ್ಪ ಎಲ್ಲ ಮಜಾ, ಏನಂತೀರಾ? ಬನ್ನಿ ಹೊಡ್ಯೋಣ. ಎಷ್ಟೊಂದು ದಿನದಿಂದ ಲಡಾಖ್ ಪ್ಲ್ಯಾನ್ ಎಲ್ಲ ಇತ್ತು ಗುರು, ನನ್ಗೆ ಗೊತ್ತಲ್ಲ, ಕ್ಯಾನ್ಸಲ್ ಮಾಡಿಬಿಟ್ಟೆ ಲಡಾಖ್ ಪ್ಲ್ಯಾನು, ಯಾರು ಪಿಲಿಯನ್ ಬಂದಿಲ್ಲ ಅಂತ. ಸೊ ಲಡಾಖ್ ಹೋಗಿಲ್ವಲ್ಲ, ಇನ್ನೊಂದು ಯಾವ್ದಾನ ಶಾರ್ಟ್ ರೈಡ್ ಹೊಡಿಲೇಬೇಕಲ್ಲ ಅಂತ ಒಂದು 2000 ಕಿಲೋಮೀಟರ್ 2500 ಕಿಲೋಮೀಟರ್ಸ್ ಆಗುತ್ತೆ ರೌಂಡ್ ಆಫು. ಸೊ ಪರವಾಗಿಲ್ಲ, ಹೊಡೆಯೋಣ ಬನ್ನಿ. ಅದು ಸೋಲೋ ಹೊಡೆಯೋಣ ಅಂತ ನಂಗೆ ಮನಸ್ಸಿತ್ತು, ಅದಕ್ಕೆ ಇವಾಗಿಂದ ಆಲ್ಮೋಸ್ಟ್ ಆಲ್ ನನ್ನ ವ್ಲಾಗ್ಗಳು ದೂರ ದೂರ ಎಲ್ಲೋದ್ರು ಸೋಲೋನೇ ಹೊಡೆಯೋದು. ನಾನು ಪ್ಲ್ಯಾನ್ ಹಾಕ್ತಾ ಇದ್ದೀನಿ ಲಡಾಖಿಗೆ ಸೋಲೋನೇ ಹೊಡೆಯೋಣ ಅಂತ. ಸೊ ನೋಡೋಣ ಏನಾಗುತ್ತೆ, ಸೋಲೋ ಹೊಡೆಯೋಕ್ಕಾಗುತ್ತಾ ಇಲ್ಲ ಇನ್ನೋವಾ ನಮ್ಮ ಫ್ರೆಂಡ್ ಬರ್ತಾನ, ನೋಡೋಣ ಏನಾಗುತ್ತೆ ಅಂತ ಲಡಾಖಿಗೆ. ಸೊ ಇವಾಗ ಮುಂಬೈ ರೈಡ್ ಹೊಡಿತೀವಿ, ಮುಂಬೈಗೆ ಹೊಡೆಯೋಣ ನಡ್ರಿ. ಸೊ ಗುರುವೇ, ನಾವಿವಾಗ ತುಮಕೂರು ಅಂದರೆ ತುಮಕೂರು ಆ ಕಡೆ ಹೋಗ್ಬೇಕಾಗಿತ್ತು, ನಾವು ತುಮಕೂರು ಬೈಪಾಸ್ ತಗೊಂಡು ಹೋಗ್ತಾ ಇದ್ದೀವಿ. ಸೊ 8 ಗಂಟೆ ಗುರು, ಇವಾಗ 8 ಗಂಟೆಗೆಲ್ಲ ಆರಾಮಾಗಿ ತುಮಕೂರಿಗೆ ಬಂದ್ಬಿಟ್ಟೆ. ಇವಾಗ ತುಮಕೂರು ಬೈಪಾಸ್ ಹೊಡೆದು ನೆಕ್ಸ್ಟ್ ಶಿರಾ, ಶಿರಾ ಆದಮೇಲೆ ಎಲ್ಲ ಒಂದು ಊಟ ನಾಷ್ಟ ಮಾಡೋಣ ಅಂತ ಇದ್ದೀನಿ. ಎಲ್ಲಿ ಚೆನ್ನಾಗಿರೋ ಜಾಗ ಕಾಣುತ್ತೆ ಅಲ್ಲೇ ನಾಷ್ಟ ಕುತ್ಕೊಂಡ್ಬಿಡೋದು. ನಂದು ಪ್ಲ್ಯಾನ್ ಇತ್ತು ನಾಷ್ಟ ಬಂದು ದಾವಣಗೆರೆಯಲ್ಲಿ ಮಾಡೋಣ ಅಂತ, ಆದರೆ ಲೇಟ್ ಆಗೋಯ್ತಲ್ವಾ. ಒಂದು ಸ್ವಲ್ಪ ಬೇಗ ಬಿಟ್ಟಿದ್ರೆ ನಾನು ಒಂದು 9 ಗಂಟೆ ಹಂಗೆ ದಾವಣಗೆರೆಯಲ್ಲಿ ರೀಚ್ ಆಗ್ಬೋದಾಯ್ತು, ಆವಾಗ ನಾಷ್ಟ ಮಾಡ್ಬೋದಾಯ್ತು. ಬೆಣ್ಣೆ ದೋಸೆ ಫೇಮಸ್ಸು. ಆದರೆ ಇವಾಗ ಲೇಟ್ ಆಗುತ್ತೆ, 11 ಗಂಟೆ ಆಗುತ್ತೆ ದಾವಣಗೆರೆ ರೀಚ್ ಆಗೋಷ್ಟರಲ್ಲಿ. ಸೊ ಅದಕ್ಕೆ ಹಿಂದೆನೇ ಮಾಡ್ಕೊಳೋಣ ಅಂತ ಪ್ಲ್ಯಾನ್. ಸೊ ಬನ್ನಿ, ಏನಾಗುತ್ತೆ ಅದೆಲ್ಲ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಸೊ ವ್ಲಾಗ್ ಹಂಗೆ ಲೈಕ್ ಮಾಡಿ, ಶೇರ್, ಸಬ್ಸ್ಕ್ರೈಬ್ ಎಲ್ಲ ಮಾಡಿಬಿಡಿ ಗುರು ಇಷ್ಟ ಆದರೆ.
ನಾನು ಇಲ್ಲಿ ಬಂದಿದ್ದೆ ಅಲ್ಲ ಬ್ಯಾಂಗ್ಳೂರಿಗೆ ಫಸ್ಟ್ ಟೈಮ್, ಅವಾಗೆಲ್ಲ ಅವನೇ
ತಡಿ ಒಂದು ನಿಮಿಷ, ತಡ್ರಿ ಒಂದು ನಿಮಿಷ, ವ್ಲಾಗ್ ಮಾಡ್ತಾ ಇದ್ದೀನಿ ತಡ್ರಿ. ಸೊ ಗುರು, ಇವಾಗ ಬಂದು ದಾವಣಗೆರೆ ಇನ್ನೂ 40 ಕಿಲೋಮೀಟರ್ಸು. ಸೊ ಇಲ್ಲೇ ಒಂದು ಸ್ಮಾಲ್ ಬ್ರೇಕ್ ತಗೊಳೋಣ ಅಂತ ನಿಲ್ಸಿದ್ದೀನಿ ವಾಟ್ರ್ ಕುಡಿಯೋಕ್ಕೆ. ಹೆವಿ ಬಿಸಿಲು ಗುರು. ಬನ್ನಿ ಇನ್ನು ನೋಡೋಣ, ನೈಟೆಲ್ಲ ರೈಡ್ ಮಾಡಬೇಕಲ್ಲ ನಾನ್ ಸ್ಟಾಪು, ಅದಕ್ಕೆ ವಾಟರ್ ಇಂಟೇಕ್ ಜಾಸ್ತಿ ಇರಲಿ ಅಂತ 1 ಲೀಟ್ರ್ ವಾಟ್ರ್ ಕಟ್ಕೋತಾ ಇದ್ದೀನಿ ತಗೊಳಕ್ಕೆ. ಸೊ ಅಲ್ಲೇ ಹಿಂದೆನೇ ತೊಗೊತಿದ್ದೆ ವಾಟ್ರ್ ಬಾಟ್ಲ್. ಆದರೆ ಅಲ್ಲಿ ಒಬ್ಬ ಏನಂತಂದು ಗೊತ್ತಾ ಮಚ್ಚ, ಅಲ್ಲಿ ಅಂಗಡೀಲಿ ನಾನು ಟೀ ಕುಡಿಯೋಕೆ ಹೋದೆ, ಅವನೇನಂತವ್ರು ಗೊತ್ತಾ, ನೀವು ಟೀ ತಗೊಂಡ್ರೆ ಇಲ್ಲ, ಟೀ ತಗೊಂಡ್ರೆ ಸಿಗರೇಟ್ ಕೊಡೋದು, ಇಲ್ಲಾಂದ್ರೆ ಕೊಡಲ್ಲ. ನಾನು ಬೈದ್ಬಿಟ್ಟೆ ಆ ಥರ ಹೈವೇಲಿ ಆ ಥರ ಬೈತಾ ಇರೋದು. ನಾನು ಬೈದ್ಬಿಟ್ಟೆ, ಯಾವನಿಗೆ ಬೇಕಾಗಿರೋದು ಸಿಗರೇಟ್, ಹೋಗಲ್ಲ ಈ ಸಿಗರೇಟ್ ಬೇಡ ಟೀ ಕೊಡೋ ಅಂದೆ.
ಮಾಡ್ದ ಅವನ್ದು.
ಹಂಗೆ ಅದಕ್ಕೆ ಮುಂದೆ ಬಂದು ಇವಾಗ ನಿಲ್ಸ್ಬಿಟ್ಟು ಟೀ ಗೀ ಕುಡ್ದು ನೀರು ತಗೊಂಡು ಹೋಗ್ತಾ ಇದ್ದೀನಿ ಇವಾಗ.
ಅದೆಲ್ಲ ಹಂಗೆ.
ಅಲ್ಲಿ ಬ್ರೇಕು, ನೀರು, ಟೀ ಗೀ ಎಲ್ಲ ಕುಡಿದ್ಬಿಟ್ಟು ಇವಾಗ ಇನ್ನೇನು ದಾವಣಗೆರೆ ಬಂದು 40 ಕಿಲೋಮೀಟ್ರ್ ಆಯ್ತು ಅಷ್ಟೇ ಗುರು. ಸೊ ಒಂದು 3 ಅವರಲ್ಲಿ 250 ಕಿಲೋಮೀಟರ್ಸು ಮುಗ್ಸಂಗೆ ಆಯಿತು. ಬ್ರೇಕೆಲ್ಲ ತಗೊಂಡು ತಗೊಂಡು ಹಂಗಾದ್ರೆ ಸರ್ರಾಗಿ ಚಚ್ಚಿದ್ದೀನಿ ಅಂದ್ಕೊಳ್ಳಿ, ಒಂದು ರೇಂಜಲ್ಲಿ ಚಚ್ಚಿದ್ದೀನಿ. ಸೊ ಇನ್ನೂ ಬೇಜಾನ್ ಕಿಲೋಮೀಟ್ರ್ ಐತೆ ಗುರು. ಇವತ್ತು ದಿನ ಪೂರ್ತಿ ಓಡಿಸ್ಬೇಕು, ಸಾಯಂಕಾಲ ಓಡಿಸ್ಬೇಕು, ನಾಳೆ ರಾತ್ರಿ ಪೂರ್ತಿ ಓಡಿಸ್ಬೇಕು, ಆಮೇಲೆ ಮುಂಬೈ ನಾವು ರೀಚ್ ಆಗೋದು. ಸೊ ಬನ್ನಿ, ಅಡ್ವೆಂಚರ್ ಆಗಿರುತ್ತೆ. First time non stop 1000 kilometre, ಅದು ಸೋಲೋ. ಸೊ ಸೈಕಾಗಿರುತ್ತೆ ಅಂದ್ಕೊಂಡಿದ್ದೀನಿ. ಬನ್ನಿ, ಇದೇ ಗುರು ಜೀವನ, ಎಂಜಾಯ್ ಮಾಡ್ರಿ ಅಂದರೆ ಮಾಡೋ ಟೈಮಲ್ಲಿ ಮಾಡಿಬಿಡ್ಬೇಕು, ಏನೆಲ್ಲ ಮಾಡೋ ಟೈಮಲ್ಲಿ ಮಾಡಿಬಿಡ್ಬೇಕು. ತಾತ ಆದಮೇಲೆ ಅವನ್ನ ಅಕ್ಕನ ಮಂಡಿ ನೋವು ಇಟ್ಕೊಂಡು ಎಲ್ಲಿಗೆ ಹೋಗ್ತೀರಾ ಹೇಳಿ? ಮಾಡೋ ಟೈಮಲ್ಲಿ ಮಾಡಿಬಿಡ್ಬೇಕು, ಏನು ಮಾಡ್ಬೇಕು ಅದು ಮಾಡಬೇಕು. ವಯಸ್ಸಾದ್ಮೇಲೆ ಏನು ಮಾಡೋಕ್ಕಾಗಲ್ಲ ಗುರು. ಸೊ ಅದಕ್ಕೆ ಹುಡುಗರಿದ್ದಾಗೆ ಮಾಡಿಬಿಡ್ಬೇಕು. ಸಾಯ ಭಯ ಯಾವತ್ತೂ ಹಿಡ್ಕೊಬಾರ್ದು. ಅದು ಯಾವತ್ತು ಸಾಲ್ತೀವಿ ಅವತ್ತು ಸತ್ತರೆ, ಯಾವತ್ತು ಸಾಯೋದಿರುತ್ತೆ ಅವತ್ತು ಸತ್ತೇ ಸಾಯ್ತೀವಿ. ಅದಕ್ಕೆಲ್ಲ ಬೇರೆ ಇದಿಲ್ಲ, ಮಾತಿಲ್ಲ. ಅದಕ್ಕೆ ಯಾವಾಗ ಸಾಯೋ ಗಂಟ ಒಂಥರ ರಾಯಲ್ಲಾಗಿ ಬದುಕಬೇಕು. ಏನಂತೀರಾ? ಸೊ ಗುರುವೇ, ಇವಾಗ ಊಟಕ್ಕೆ ನಿಂತ್ಕೊಂಡೆ ಇಲ್ಲಿ. ಅಂದರೆ ನಾಷ್ಟ ಮಾಡಿರಲಿಲ್ಲ, ಡೈರೆಕ್ಟ್ ಊಟನೇ ಮಾಡೋಣ ಅಂತ ನಿಂತ್ಕೊಂಡೆ. ಸೊ ಈ ಹೀಟಲ್ಲಿ ನಾನು ಮರೆತ್ಬಿಟ್ಟು ಈ ಸೆಕೆಲಿ ಚಿಕನ್ ಆರ್ಡ್ರ್ ಮಾಡಿಬಿಟ್ಟೆ. ಏನಪ್ಪ ಇದು, ನೀರಲ್ಲಿ ಫುಲ್ಲು ಗಲೀಜು. ಹೇಳಿ, ನಿಮ್ಮ ನೀರು ನೀವೇ ಕುಡೀರಪ್ಪ, ಫುಲ್ಲು ಗಲೀಜು ನೀರು. ಸೊ ಗುರು, ಇವಾಗ ಬಂದು ದಾವಣಗೆರೆ ಮುಂದೆ ಬಂದ್ವಿ. ಇನ್ನು ದಾವಣಗೆರೆ ಬಿಟ್ಟು ಒಂದು 10-20 ಕಿಲೋಮೀಟ್ರ್ ಮುಂದೆ ಬಂದಿದ್ದೀವಿ. ಹೊಟ್ಟೆ ಹಸಿದಿತ್ತು, ಅದಕ್ಕೆ ನಾಷ್ಟನೂ ಮಾಡಿರಲಿಲ್ಲಲ್ಲ. ಹೋಗಿ ಫುಲ್ಲು ನಾಷ್ಟ ಗೀಷ್ಟ ಬಿಟ್ಟಾಕಿ ಇವಾಗ ಊಟ ಮಾಡಿಬಿಡೋಣ ಡೈರೆಕ್ಟ್ ಅಂತ ಊಟಕ್ಕೆ ಇವಾಗ ಕುಂತಿದ್ದೀವಿ. ಬೈಕಲ್ಲಿ ನೆರಳಲ್ಲಿ ಹಾಕಿದ್ದೀನಿ, ಒಂದು ಸ್ವಲ್ಪ ಬೈಕು ಕೂಲ್ ಆಗಲಿ ಅಂತ. ಅದಾದಮೇಲೆ ಡೈರೆಕ್ಟ್ ಹೊಡಿಯೋದು. ಸೊ ನಾವು ಬಂದು 260-70 ಕಿಲೋಮೀಟ್ರ್ ಕವರ್ ಆಗಿದೆ. ಇದೆ ಗುರು, ಎಷ್ಟು ಇನ್ನೂ ಬೇಜಾನಿದೆ. ಸೊ ಇನ್ನು 700 ಹತ್ತತ್ರ ಕಿಲೋಮೀಟ್ರ್, 700 650 ಕಿಲೋಮೀಟ್ರ್ ಹತ್ತತ್ರ ಇದೆ. ನೋಡೋಣ ಏನಾಗುತ್ತೆ ಅಂತ. ಸೊ ಪೀಸಾಗಿ ಹೊಡಿತಾ ಇದ್ದೀನಿ, ಏನು ಟೆನ್ಷನ್ ಇಲ್ಲ. ಸೊ ಸಿಗೋಣ ಗುರು ಆಮೇಲೆ. ಪೊಲೀಸು ಚೆಕಿಂಗ್ ಮಾಡ್ತವ್ರೆ ಇಲ್ಲಿ. ಹಬ್ಬ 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 ಹಾಕೊಂಡ್ರು i21 ಸರ್ರಾಗೆ. ಸೊ ಗುರುವೇ, ಇನ್ನೇನು ಹಾವೇರಿ ಬಿಟ್ಟು ಆಯಿತು.
ಇವಾಗ ಇನ್ನೇನು ಹುಬ್ಳಿ ಹತ್ತತ್ರ ಹೋಗ್ತಾ ಇದ್ದೀವಿ. ಹುಬ್ಳಿ ಇನ್ನೇನು ಒಂದು 50 ಕಿಲೋಮೀಟ್ರು 40 ಕಿಲೋಮೀಟ್ರ್ ಅಷ್ಟೇ ಇರಬೇಕು. ಸೊ ಅಲ್ಲಿಗೆ ಇವಾಗ ರೀಚ್ ಆಗಲ್ಲಿದ್ದೀವಿ. ಇನ್ನೊಂದು 40 ಕಿಲೋಮೀಟ್ರು, ಇನ್ನೊಂದು ಅರ್ಧ ಗಂಟೆ ಸಾಕು ಗುರು ಹೊಡ್ಯೋಕ್ಕೆ. ಸೊ 500 ಎಷ್ಟು 400 ಇಲ್ಲ 300 ಎಷ್ಟೋ ಕಿಲೋಮೀಟ್ರ್ ಆಗಲೇ ಕಂಪ್ಲೀಟೆಡ್. ಏನು ಹೇಳಿ ಕಂಪ್ಲೀಟೆಡ್, ಅರ್ಧ ದಿನಕ್ಕೆ 500 ಕಿಲೋಮೀಟ್ರ್ ಕಂಪ್ಲೀಟೆಡ್ ಅಂದ್ಕೊಳ್ಳಿ. ಎಲ್ಗೋಗ್ಬೇಕು? ಎಲ್ಗೋಗ್ಬೇಕು?
ಈ ಕಡೆ ಹತ್ತಿರ.
ಹತ್ರಿ ಅಲ್ಲಿ ಹೈವೇಲೇ ತಾನೇ ಇಳ್ಕೊತೀರಾ?
ಸ್ಟೇಟ್ ಬೆಳಗಾವಿ ಮುಂದೆ.
ಹಾಂ, ಕೂತ್ಕೊಳ್ಳಿ. ಬೆಳಗಾವಿ ಮುಂದೆನಾ? ಹಾಂ, ಕೂತ್ಕೊಳ್ಳಿ.
ಹೋಟೆಲ್.
ಹೇಗೆ ಬಸ್ ಸಿಕ್ಕಿಲ್ವಾ?
ಇಲ್ಲ.
ಗುರುವೇ, ಒಬ್ಬ ಪಾಪ ಹುಡುಗ ನಡ್ಕೊಂಡು ಹೋಗ್ತಿದ್ದ, ಸೊ ಡ್ರಾಪ್ ಕೊಡೋಣ ಅಂತ ಗಾಡಿ ನಿಲ್ಲಿಸಿದೆ. ಇಲ್ಲ ಬೆಳಗಾವಿ ಅಂತ, ಇನ್ನು ನಮಗೂ ಬೆಳಗಾವಿ ಹತ್ರ ಬಂತು. ಸೊ ಅದಕ್ಕೆ ಡ್ರಾಪ್ ಕೊಟ್ಬಿಟ್ಟಂಗೆ ಪಾಸ್ ಆಗಿಬಿಡೋಣ, ಹೋಗ್ತಾ ಹೋಗ್ತಾ ಒಳ್ಳೆ ಕೆಲಸ ಮಾಡಿಬಿಟ್ಟು ಹೋಗೋಣ ಅಂತ. ಇಲ್ಲೆಲ್ಲೂ ಏನು ಬಸ್ಸೇ ಸಿಗಲ್ಲ ಅಂದ್ಕೊಳ್ಳಿ. ಸೊ ಅದಕ್ಕೆ ಸೊ ಇನ್ನು ನಾವು 500 ಕಿಲೋಮೀಟ್ರ್ ಫುಲ್ಲು ಕಂಪ್ಲೀಟ್ ಆಗೋಗ್ಬಿಟ್ಟಿದೆ. ಇನ್ನೂ 500 ಕಿಲೋಮೀಟ್ರ್ ಹೊಡಿಬೇಕು. ರಾತ್ರಿ ಹೊಡೆದ್ಬಿಡ್ತೀನಿ, ರಾತ್ರಿ ಎಲ್ಲ ಹೊಡೆದು ಬಿಸಾಕ್ಬಿಡೋದೆ ಅಂದ್ಕೊಳ್ಳಿ. ರಾತ್ರಿ 1 ಗಂಟೆ ಹಂಗೆಲ್ಲ ರೀಚ್ ಆಗಿಬಿಡ್ತೀನಿ ಆರಾಮಾಗಿ. 1 12 ಗಂಟೆ ಹಂಗೆಲ್ಲ ರೀಚ್. ಸೊ ಬನ್ನಿ, ಸಿಗಲ್ಲ ಈ ಹುಡುಗನ ಬಿಟ್ಬಿಟ್ಟು ಆಮೇಲೆ ಸಿಗೋಣ. ಸೊ ಗುರುವೇ, ಇವಾಗ ಯಾವುದೋ ಘಾಟ್ ಸೆಕ್ಷನ್ ಒಂದು ಸ್ವಲ್ಪ ಮೌಂಟೇನ್ ಇಳಿದ್ಬಿಟ್ಟು ಹಿಂಗೆ ಇಳಿತಾ ಇದ್ದೀವಿ. ಟರ್ನಿಂಗಲ್ಲಿ ಹಂಸಿತ್ತು ಗುರು, ಎಗ್ರಿಸ್ಬಿಟ್ಟೆ ಟರ್ನಿಂಗಲ್ಲೂ. ಅದು ಇದರಲ್ಲಿ ಟರ್ನಿಂಗಲ್ಲಿ ದೊಡ್ಡದಾಗಿ ಒಂದು ಹಂಸ್ ಕೊಟ್ಬಿಟ್ಟವ್ರೆ. ಹಂಸ್ ಪಕ್ಕದಲ್ಲಿ ಇದು ಹೆಂಗೆ ಅದು ಒಳ್ಳೆ ದನ ಥರ ಐತೆ ಹಂಸೊಳೆ. ನಾಲ್ಕೊಂಡು ಬ್ರೇಕ್ ಹಿಡ್ದಿದ್ರೆ ಕೆಳಗಡೆ, ಅದಕ್ಕೆ ಹಂಸ ಎಗ್ರಿಸ್ತಾ ಹಿಂದೆಗಡೆ ಟೈರ್ ಫುಲ್ಲು ಎದ್ಬಿಡ್ತು, ಮುಂದೆಗಡೆ ರಪ್ ಅಂತ ಹೊಡೀತು. ಇವತ್ತು ಪಲಾವ್ ತೊಗೊತಿದ್ದೆ ಸರ್ಯಾಗಿ ನಾನು ರೋಡಲ್ಲಿ ಪಲಾವ್ ತಗೊಂಡಿದ್ದೆ ಡೈರೆಕ್ಟ್ ಬೆಟ್ಟದ ಕೆಳಗಡೆನೆ. ಆದರೆ ಒಂದು ಸ್ವಲ್ಪ ಬಚಾವ್ ಗೊತ್ತಲ್ಲ, ಕಂಟ್ರೋಲ್ ಮಾಡಿದ್ರೆ ಸ್ವಲ್ಪ ಬಚಾವ್ ಆಗ್ಬೋದು. ಏನರೋ ಮಾಡ್ತಿದ್ದೀರಾ? ಎಲ್ಗಾನ ಹೋಗಿ ಏನೋ ನಾನು ನೆಕ್ಬಿಟ್ರೆ ಹೇಳ್ತೀನಿ, ಗಾಡಿ ಓಡಿಸಿ ಅಂದರೆ ಓಡ್ಸೋಕೆ ಬರೋಲ್ಲ ಅಂತಾರೆ. ಸೊ ಇವತ್ತು ಸರ್ಯಾಗಿ ಬಿರಿಯಾನಿ ಪಲಾವ್ ಎಲ್ಲ ತಗೊತಿದ್ದೆ. ಆದರೆ ಮಿಸ್ ಏನಂತೀರಾ, ಅವ್ನು ನೋಡಿ ಸ್ಕೂಟಿ ಅವನು ಸೈಕಾಗಿ ಹೊಡಿತವನೆ ಅನ್ಕೊಳ್ಳಿ. ಸ್ಕೂಟಿ ಅವನು ಅವಾಗಿಂದ ಬುರ್ಗಿರ್ ಅಂತ ಅಲ್ಲಿಂದ ಬಂದ ನನ್ನ ಜೊತೆ ಒಂದು ಸ್ವಲ್ಪ ಹೈಫೈ ಗಿಫೈ ಮಾಡ್ದೆ ನೋಡಿ.
ಬೀಳಿಸ್ತವನೆ, ಹಿಂಗೆ ಹಿಂಗೆ ಮನ್ಗಿಸ್ತವನೆ. ಅಲ್ಲಿ ಹೋಗಿ ಮನಿಕೊಂಡ್ಬಿಟ್ರೆ ಏನು ಮಾಡ್ತಾನೆ ಹೇಳಿ. ಅದು ಸ್ಕೂಟಿ ಬೇರೆ. ಆದರೆ ಮಸ್ತಾಗೈತೆ ಗುರು ಆ್ಯಕ್ಟಿವಾ, ಮಸ್ತಾಗಿ ಮಾಡಿಸ್ಕೊಂಡು ಡಾಕ್ಟರ್ ಅಂತ ಬರ್ಸ್ಬಿಟ್ಟು ಓದ್ತವನೆ. ಅಲ್ಲೇ ಕೊಲ್ಹಾಪುರ್ಗೆ ಹೋಗ್ಬೇಕಂತೆ. ನಾವು ಮಾತಾಡ್ತಾ ಒಂದು ಸ್ವಲ್ಪ ಹಂಗೆ ಓಡ್ತಾ ಓಡ್ತಾನೆ ಮಾತಾಡಿದ್ವಿ. ಅವ್ನು ಕೇಳ್ದ ಎಲ್ಲಿಂದ ಬಂದೆ ಎಲ್ಲಿಂದ ಹೋದೆ ಅಂತ ಕೇಳ್ದ. ನಾನು ಇಲ್ಲೇ ಇಲ್ಲಿಂದ ಬಂದೆ ಇಲ್ಲಿಗೆ ಹೋಯ್ತಿದ್ದೀನಿ ಅಂತ ಹೇಳಿದೆ. ಬೆಂಗಳೂರಿಂದ ಬಂದೆ ಮುಂಬೈಗೆ ಹೋಯ್ತಿದ್ದೀನಿ ಅಂತ. ಓ good job good job good good ಅಂತ ಹೇಳ್ದೆ. ಸೋಲೋ ಅಂತ ಕೇಳ್ದೆ, ಹ್ಞೂ ಸೋಲೋ ಅಂತಲೇ ಹೇಳ್ದೆ. ಹ್ಞೂ ಓಕೆ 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 ಅಂತ ಹೇಳ್ದ. ಫೈನಲಿ ನಾವು ಮಹಾರಾಷ್ಟ್ರ ಎಂಟ್ರಿ ಆಗಿದ್ದೀವಿ ಗುರು. 600 ಕಿಲೋಮೀಟ್ರ್ ಕವರ್ ಆಯ್ತು. ಇನ್ನ ಎಷ್ಟು, ಇನ್ನ 5 ಗಂಟೆ ಗುರು. ಚಚ್ತಾರು ಚಚ್ತಾರು ರಾತ್ರಿ ಅಷ್ಟಲ್ಲಿ ಮುಂಬೈ ಅನ್ಕೊಳ್ಳಿ. ನನ್ನ ಗಾಡಿ 2 ಫುಲ್ ಟ್ಯಾಂಕ್ ಮುಂಬೈ ರೀಚ್ ಆಗುತ್ತೆ ಗುರು, ಆರಾಮಾಗುತ್ತೆ. 2 ಫುಲ್ ಟ್ಯಾಂಕ್ ಮಾಡಿಸ್ಬಿಟ್ರೆ ಮುಂಬೈ ರೀಚ್. ಸೆಕ್ಸಿ ಮೈಲೇಜ್ ಕೊಡ್ತಿದ್ಯಾ ಚಿನ್ನ, ಚಿನ್ನ ಪ್ಯಾಂಥರ್ ಚಿನ್ನ, ಸೆಕ್ಸಿ ಮೈಲೇಜ್ ಕೊಡ್ತೈತೆ ಗುರು. ನಕ್ಕನ್ ಇಷ್ಟು ಎರಡೇ ಟ್ಯಾಂಕ್ ಮಾಡ್ತಿರೋದು. ಇನ್ನ ನೋಡಿ ಸೆಕೆಂಡ್ ಟ್ಯಾಂಕಲ್ಲಿ ಎಷ್ಟಿದೆ, ಮುಂಬೈಗೆ ಆರಾಮಾಗಿ ರೀಚ್ ಆಯ್ತೀನಿ. ಅದಾದ್ಮೇಲೆ ಹಾಕ್ಸ್ಕೊಳ್ಳಿ ಅಷ್ಟೇ. ನೋಡಿ ಇಲ್ಲಿ ಯಾವುದೋ ಬಂತು ಟೋಲ್ ಪ್ಲಾಜಾ, ಕೊಂಗೋಲಿ ಟೋಲ್ ಪ್ಲಾಜಾನಾ, ಕೊಂಗೋಲಿ ಟೋಲ್ ಪ್ಲಾಜಾ, ಅದೇ ಕೊಂಗ್ಲಿ ಟೋಲ್ ಪ್ಲಾಜಾ ಏನೋ ಐತೆ ಗುರು, ಕಾಂಗ್ ಟೋಲ್ ಪ್ಲಾಜಾ ಏನೋ ಐತೆ, ಹೆಸರು ಗೊತ್ತಿಲ್ಲ, ಓದಕ್ಕೆ ಬರ್ತಾ ಇಲ್ಲ ಅದು, ಏನೇನೋ ಬರ್ದಿಕ್ಕವ್ರೆ. ಸೊ ಮಹಾರಾಷ್ಟ್ರ ಫೈನಲಿ ನಾವು ಎಂಟ್ರಿ ಆಗಿದ್ದೀವಿ. ಯಾಕಣ್ಣ ಈ ಥರ ಎದೆ ಮೇಲೆ ಡಾಲ್ದೆತ್ತ ಕ್ಯಾಬ್ ಬಲ್ತಾ. ಏನಪ್ಪ ಇಲ್ಲಿ ಇಷ್ಟೊಂದೆಲ್ಲ ಟ್ರಾಫಿಕ್ಕು, ಏನು ಮಾಡವ್ರೆ, ಏನಾಗೈತೆ, ಏನು ಕತೆ ಒಂದು ಗೊತ್ತಾಗ್ತಿಲ್ವಲ್ಲ. ಓ ಪೊಲೀಸರು ಹಾಕೊಂಡ್ರು, ತಗ್ಗ ತಿನ್ನೋ ಕುಷ್ಕ ಉಣ್ಣೋ ಬಿರಿಯಾನಿ. ಆಕ್ಸಿಡೆಂಟು, ಯಾರೋ ಗುದ್ಬಿಟ್ಟವನೋ ಇಲ್ಲ ಬಿದ್ಬಿಟ್ಟವನೇ, ಗುದ್ಬಿಟ್ಟವನೋ ಇಲ್ಲ ಬಿದ್ಬಿಟ್ಟವನೇ. ಅಮ್ಮನ ಎಳ್ದ ಸುಳ ಮಗ ಈ ಕಡೆ ಎಳ್ದ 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 ಹಾಕ್ ಸ್ಟೇರಿಂಗ್ ಎಳಿತಾ ಇರೋದು, ಲೆಫ್ಟಿಗೆ ರೈಟಿಗೆ ನೋಡೋದಿಲ್ಲ. ಇನ್ನು 351 ಕಿಲೋಮೀಟ್ರ್ ಐತೆ ಗುರು. ಚಚ್ಚಾದೆ ಏನಂತೀರಾ? ದೇವರು ಒಳ್ಳೇದು ಮಾಡಿದ್ರೆ ಒಳ್ಳೇದು, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದೆ. ಏನಂತೀರಾ? ಹಾಂ, ಇದು ನನ್ನ ಡೈಲಾಗು. ಏನಂತೀರಾ? 5ನೇ ಗೇರಲ್ಲಿ ಹಾಕಿ. ಹಾಂ, ಸೊ ಗುರು ಜೋಕ್ಸು ಪೋಕ್ಸು ಎಲ್ಲ ಸೈಡ್ ಗಿರಿ. ಸನ್ಸೆಟ್ ನೋಡಿ ಏನು ಸೆಕ್ಸಿ ಆಗಿದೆ, ರೋಡ್ ನೋಡಿ ಏನ್ ಸೆಕ್ಸಿ ಆಗಿದೆ. ಹೆಣ್ಮಗು ಹೆಣ್ಮಗು ಓ ಓ ಓ ಓ ಹೆಣ್ಮಗು ಓ ಅಕ್ಕ ಚಪ್ಲಿ ಗಿಪ್ಲಿ ತಗೊಂಡು ಹೊಡೆದ್ಗಿಡ್ದವ್ರೆ ಅಕ್ಕ ಕಿರ್ಚ್ಕೊಂಡೈತೆ ರೋಡಲ್ಲೆಲ್ಲ ಅಂತ. ಸೊ ಗುರು ರೋಡ್ ನೋಡಿ ಗುರು ಹೆಂಗೈತೆ. 6 ಲೈನ್ ಹೈವೇ ಅಂದ್ರೆ ಒಂದು ಸ್ವಲ್ಪ ಸ್ಪೀಡಾಗಿ ಚಚ್ಬೋದು. ಈ 2 lane highway 4 lane highway ಬಂದ್ಬಿಟ್ರೆ ದಿಕ್ಕೆಲ್ಲ ಹೊಡೆದೋಗ್ಬಿಡುತ್ತೆ ಗುರು.
ಚಚ್ತಾ ಇರೋದು ಸಿಂಗಲ್ ಹ್ಯಾಂಡಲ್ಲಿ, ಏನಂತೀರಾ ನೋಡಿ, ಸಿಂಗಲ್ ಹ್ಯಾಂಡಲ್ಲಿ ಚಚ್ತಾ ಇರೋದು, ಹೋಗ್ತಾ ಇರೋದು. ಸನ್ಸೆಟ್ ನೋಡಿ ಗುರು, ಓ ಫಕಿಂಗ್ ನೈಸ್. ಆಗೋಯ್ತು ಗುರು. ಅವನಕ್ಕಲ್ ಇವಾಗ ಎಷ್ಟು ಗೊತ್ತಾ ಟೈಮು? 6 ಗಂಟೆ, ಆರಲ್ಲ 19 ಅಂದರೆ 7 ಅಲ್ವಾ? ಹ್ಞೂ, 7 ಗಂಟೆ ಗುರು ಕರೆಕ್ಟಾಗಿ. ಸೊ ಇನ್ನೂ 293 ಕಿಲೋಮೀಟರ್ಸ್ ಮಿಕ್ಕೊಂಡಿದೆ. ಸೊ ಇನ್ನೂ 293 ಅಂದರೆ ಟೈಮ್ ಬಂದು 12 ಗಂಟೆ ತೋರಿಸ್ತೈತೆ ರೀಚ್ದು. ರೀಚ್ ಆಯ್ತೀನಿ ಅಂತ ಅದೇಂತಕೋ ಗೊತ್ತಿಲ್ಲ, 300 ಕಿಲೋಮೀಟ್ರಿಗೆ ಇಷ್ಟೆಲ್ಲ ಹಾಕೋಯ್ತವನಲ್ಲ. ಅದಕ್ಕೆ ನೋಡೋಣ ಏನು ಕತೆ ಅಂತ. 6 ಅವರ್ ತೋರಿಸ್ತೈತಲ್ಲ ಗುರು, ಎಷ್ಟು ಹೇಳಿ 6 ಅವರ್ ತೋರಿಸ್ತೈತೆ ಬರೀ 300 ಕಿಲೋಮೀಟ್ರಿಗೆ. ಒಂದು 5-4 ಅವರ್ ತೋರಿಸಿದ್ರೆ ಏನೋ ಚೆನ್ನಾಗಿರೋದಲ್ವಾ? ಇದು ಯಾವುದೋ 6 ಅವರ್ ತೋರಿಸ್ತೈತೆ. ಪರವಾಗಿಲ್ಲ ನೋಡೋಣ. ಈ ಥರ ಡೈವರ್ಷನ್ಗಳು ಜಾಸ್ತಿ, ಇನ್ನು ಅಂಡರ್ ಕನ್ಸ್ಟ್ರಕ್ಷನಲ್ಲೆಲ್ಲ ನಡೀತೈತಲ್ಲ, ಅದಕ್ಕೆ ಡೈವರ್ಷನ್ ಜಾಸ್ತಿ, ಅದಕ್ಕೆ ಲೇಟು. ಇಲ್ಲಾಂದರೆ ನಮ್ಮ ಬೆಂಗಳೂರು ರೋಡೆಲ್ಲ ಇದ್ದಿದ್ರೆ ಚಾಚು ಬಿಸಾಕ್ಬಿಡೋದೆ ಗೊತ್ತಲ್ವಾ. ಇಲ್ಲೊಂದು ಸ್ಟಾಪ್ ಹಾಕೋಣ, ಇಲ್ಲೊಂದು ಸ್ಟಾಪ್ ಹಾಕೋಣ ಬನ್ನಿ. ಅವಾಗಿಂದ ಸ್ಟಾಪೇ ಹಾಕಿಲ್ಲ ಗುರು, ಬೇಜಾರಾಗ್ಬಿಟ್ಟೈತೆ ಅನ್ಕೊಳ್ಳಿ. ಓಡಿಸಿ ಓಡಿಸಿ ತಿಕ್ಕ ಎಲ್ಲ ನೋವು ಬಂದ್ಬಿಟ್ಟೈತೆ. ಒಂದು ರೇಂಜ್ಗೆ ಹಂಗೆ ಹಿಂಗೆ ಬಂದಿಲ್ಲ ನೋವು, ಸರ್ರಾಗಿ ತಿಕ್ಕ ನೋವು ಬಂದ್ಬಿಟ್ಟೈತಪ್ಪ. ಇಲ್ಲೊಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಜೂಟ ನಾನು ಎಂದೆ ಅಂತೀರ. ಸೊ ಇವಾಗ ಇನ್ನು ಎಷ್ಟು 293 ಕಿಲೋಮೀಟರ್ಸು, 12 ಗಂಟೆ ತೋರಿಸ್ತೈತೆ. ನೋಡೋಣ ಎಷ್ಟು ಗಂಟೆಗೆ ರೀಚ್ ಆಯ್ತೆ. ಏ ನಕ್ಕನ್ ಬಾರೋ ಆಚೆ, ಇದೊಳ್ಳೆ ಟೈಟಾಗಿ ಸಾಯುತ್ತಲ್ಲಿ. ಸೊ ಇಲ್ಲಿ ಬಂದ್ವಿ. ಭಯ್ಯ ಏಕ್ ಚಾಯ್ ದೇದೋ ಭಯ್ಯ ಅಂತೀನಿ ತಡೀರಿ. ಸ್ಟಾಪ್ ಆಗಿದೆ, ಟೀ ಕುಡಿಯೋಣ ಅಂತ ಈ ಭಯ್ಯ ಎಲ್ಲ ಸೈಕಾಗಿ ಮಾತಾಡ್ಸಿದ್ರು. ಸೊ ಇವಾಗ ಇನ್ನು 300 ಕಿಲೋಮೀಟ್ರ್ ಐತೆ. 300 ಕಿಲೋಮೀಟ್ರ್ ಪಟ ಪಟ ಅಂತ ಚಟ ಪಟ ಅಂತ ಹೊಡೆದ್ಬಿಡ್ಬೇಕು. ರಾತ್ರಿ ಚಾರ್ಜ್ ಆಗ್ತೈತಾ? ಓಕೆ, ಚಾರ್ಜ್ ಆಗ್ತೈತೆ. ಮ್ಯಾಪ್ ಹಾಕೊಂಬಿಡೋಣ. ಏನಿದು ಈ ಥರ ಸೈಕ್ ಕೊಡ್ತೈತೆ ಆಫಾಗಿ? ಈ ಥರ ಎಲ್ಲ ಕೊಡ್ಬೇಡಪ್ಪ ಸೈಕ್ ಈ ಟೈಮಲ್ಲಿ. ಇಲ್ಲೇ ಇದ್ಬಿಡ್ಬೇಕು ನಾನು ಆಮೇಲೆ. ಹೆಂಗೈತೆ ನೋಡಿ, 300 ಕಿಲೋಮೀಟ್ರಿಗೆ 6 ಅವರ್ ತೋರಿಸ್ತೈತೆ. ಸರಿ ಭಯ್ಯ ಬರ್ತೀನಿ.
ಏನಪ್ಪ ಇಲ್ಲಿ ಫುಲ್ಲು ಆಫ್ ರೋಡು. ಸೊ ಮುಗೀತು. ನಾ ಒಂದು ಸ್ವಲ್ಪ ಟೀ ಕುಡಿದೆ, ಒಂದು 5 ನಿಮಿಷ ರಿಫ್ರೆಶ್ಮೆಂಟ್ ಆಗಲಿ ಅಂತ. ಹಾಗೆ ಒಂದು ಸ್ವಲ್ಪ ಹೊತ್ತು ಬಾಡಿ ಸ್ಟ್ರೈಟ್ ಮಾಡ್ಕೊಂಡು ಹೋಗ್ತಾ ಇರೋದು. ಇವಾಗ ಟೈಮ್ ಬಂದು 7 ಗಂಟೆ, ಒಂದು 15 ಮಿನಿಟ್ಸ್ ಬ್ರೇಕ್ ಅಷ್ಟೇ ತಗೊಂಡಿದ್ದು. ಏನಪ್ಪ ಹೆಂಗೆ ಬರ್ತವ್ರು ನೋಡು, ನಾಯಿ ಬಂದಂಗೆ. ಅಕ್ಕ ನಾನು ಇಲ್ಲೇ ಟರ್ನ್ ನೋಡ್ಕೊಂಬಿಡ್ತೀನಿ, ಏನಂತೀರಾ? ಹಾಂ, ಸೊ ಇವಾಗ ಇಲ್ಲಿ ಟರ್ನಿಂಗ್ಗಳೆಲ್ಲ ಹೈವೇಗಳಲ್ಲಿ ಇದೆ ತಲೆನೋವು. ಸೊ ಗುರು ಇಲ್ಲಿ ಈ ರೋಡು ಬೇಗ ಹೋಗ್ಬೋದಾಯ್ತು ಗುರು, ಬೇಗ ಅಂದರೆ ಬೇಗ ಕವರ್ ಮಾಡ್ಬೋದಾಯ್ತು. ಆದರೆ ಈ ಡೈವರ್ಷನ್ಗಳಿದೆಯಲ್ಲ ಬೇಜಾನಿದೆ ಅಂದ್ಕೊಳ್ಳಿ, ಸೈಕ್ ಆಗಿಬಿಡುತ್ತೆ ಆ ಡೈವರ್ಷನ್ ಬಂದು. ಒಂದಿಷ್ಟು ಒಂದು 100 ಮೀಟ್ರ್, 1 ಕಿಲೋಮೀಟ್ರ್ ಇದು ಹೈವೇ ಬಂತಂದರೆ ಆಮೇಲೆ ಮತ್ತೆ ಡೈವರ್ಷನ್ ಬಂದಿರುತ್ತೆ, ಅದಕ್ಕೆ ಲೇಟು. ಮತ್ತು ಈ ಲಾರಿ ಅವ್ರು ಹೆಂಗೆ ಬೇಕು ಹಂಗೆ ಎಳಿತಾ ಇರ್ತಾರಲ್ಲ ಲೆಫ್ಟ್ ರೈಟ್ಗೆ, ಅದಕ್ಕೆ. ಸೊ ಚಾರ್ಜ್ಗೆ ಹಾಕ್ಕೊಂಡಿದ್ದೀನಿ, ಫೋನ್ ಚಾರ್ಜ್ ಇಲ್ಲ. ಇದು ಐಫೋನ್ ಏನು ಪಟ ಪಟ ಅಂತ ಚಟ ಪಟ ಅಂತ 80 ಮಾಡ್ಕೊಂಬಿಟ್ಟೆ ಅಲ್ಲಿ. 5 ನಿಮಿಷ ಒಂದು 15 ನಿಮಿಷಕ್ಕೆಲ್ಲ 80 ಆಗೋಯ್ತು ಐಫೋನು, ಲೋ ಆಗ್ಬಿಟ್ಟಿತ್ತು ಅದು. ಐಫೋನ್ಗಂದರೆ ಇದೈತಲ್ಲ ಫಾಸ್ಟ್ ಚಾರ್ಜಿಂಗ್ ಐತೆ, ಪಟ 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 ಅಂತ ಆಗ್ಬಿಡುತ್ತೆ. ಚಾರ್ಜರ್ ಇಟ್ಕೊಂಡೇನಪ್ಪ ನಾನು, ಆಮೇಲೆ ಎಲ್ಲ ಸೈಕ್ ಗೀಕ್ ಆಗ್ಬಿಟ್ಟೈತೆ. ಒರಿಜಿನಲ್ ಚಾರ್ಜರ್ ಅದು 2000 ರೂಪಾಯಿ ಬಗ್ಸ್ಕೊಂಡ್ಬಿಡುತ್ತೆ. ಆಮೇಲೆ ನೋಡಿ ಹಿಂಗೆ ಬಂತ, ಇಟ್ಕೊಂಡ ಸೈಕ್ ಕೊಡ್ತೈತೆ ಗುರು. ಇವಾಗ ಆ ಚಾರ್ಜರ್ ಇರಬಾರ್ದು, ಸೈಕು ಸೈಕು ಆಯ್ತು ಆಯ್ತು ಆಯ್ತು. ಸೊ ಬನ್ನಿ, ಯಾವುದೋ ಟೋಲ್ ಬೇರೆ ಬಂತು. ಇನ್ನೊಂದು ಲೈಟ್ ಹಾಕ್ಸ್ಬೇಕು ಗುರು, ಸೈಕ್ ಆಗ್ಬಿಡ್ಬೇಕು. ಮುಂದೆ ಬರೋರು ಆಪೋಸಿಟಲ್ಲಿ ಬರೋರು ನಕ್ಕನ್ ಕಣ್ಣೇ ಕಾಣ್ಬಾರ್ದು, ಹೋಗಿ ದಿಬ್ಬಕ್ಕೆ ಬಿದ್ದುಬಿಡ್ಬೇಕು. ಇನ್ನೊಂದು ಸರಿ ರಾಂಗ್ ರೋಡಲ್ಲಿ ಬರೋದೇ ತಪ್ಪಾಯ್ತಪ್ಪ ದೇವ್ರೇ, ಇನ್ನೊಂದು ಸರಿ ಬರೋದೇ ಇಲ್ಲ ಅಂದ್ಬಿಡ್ತಾರೆ ಅಷ್ಟೇ. ಭಗವಾನ್ ಮಾಫ್ ಕರ್ದೋ ಮುಜೆ, ಮಾಫ್ ಕರ್ದೋ ಮುಜೆ ಅಂತ ಬರಲೇಬಾರ್ದು ಅಂದ್ಕೊಳ್ಳಿ ಅವರು. ಆ ಥರ ಸೈಕ್ ಮಾಡಿಬಿಡ್ಬೇಕು ಲೈಟ್ ಹಾಕ್ಸಿ. ಈ ಲೈಟ್ ನಾನು ಹಾಕ್ಸಿದ್ದೀನಲ್ಲ, ಆ ಲೈಟ್ಗೆ ಒಬ್ಬೊಬ್ರು ಸೈಕ್ ಆಗೋಗ್ಬಿಡ್ತಾರೆ ಅಂದ್ಕೊಳ್ಳಿ ಆಪೋಸಿಟಲ್ಲಿ ಬರೋರು. ಇನ್ನೊಂದು ಹಾಕ್ಸ್ಕೊಂಬಿಟ್ರೆ ಅಷ್ಟೇ ಅಕ್ಕ, ನಾನು ಕಣ್ಣೇ ಕಾಣಲ್ಲ ಅಂದ್ಕೊಳ್ಳಿ ಮುಂದೆ. ನಿನ್ನ ಇಂಡಿಕೇಟ್ರ್ ಹಾಕಲ್ಲಿ ಯಾಕೆ ಸಾಯಲ್ಲ, ಅದು ಏನು ನಮ್ಮ ನಿದ್ದೆಯಲ್ಲಿ ಎಣ್ಣೆ ಹೊಡ್ಕೊಂಡು ಹೊಡಿತೀರೋ ಗಾಡಿನ, ಗಾಂಜಾ ಹೊಡ್ಕೊಂಡು ಹೊಡಿತೀರೋ ಗೊತ್ತಿಲ್ಲ. ಹಿಂದೆ ಮುಂದೆ ನೋಡೋದಿಲ್ಲ ಮಾಡೋದಿಲ್ಲ, ಹಂಗೆ ಹೊಡಿತಾ ಇರ್ತಾರೆ. ಅವ್ನ ಅಕ್ಕ ಎಳಿತಾ ಇರ್ತಾರೆ ಸ್ಟೇರಿಂಗ್ ಐತೆ ಅಂತ. ನಾನು ಹೇಳಿಲ್ಲ, ನನ್ನ ಕಾರ್ ತರಲ್ಲ ಎಲೆಕ್ಟ್ರಿಕ್ಕು, ಅದರಲ್ಲೇ ಸೈಕ್ ಮಾಡಿಬಿಡ್ತೀನಿ ಎಲ್ಲರಿಗೂ ಹೈವೇಲಿ ಅಂದ್ಕೊಳ್ಳಿ ಒಂದು ಪಕ್ಷ. ಸೊ ಬನ್ನಿ ಗುರು, ಒಂದು ಸ್ವಲ್ಪ ಬೇಗ ಕವರ್ ಮಾಡೋಣ, ಮಾತಾಡೋದು ಸ್ವಲ್ಪ ಜಾಸ್ತಿ ಆಯಿತು. ಸೊ ಫೈನಲಿ 1:30ಗೆ ಮುಂಬೈ ರೀಚ್ ಆಗ್ಬಿಟ್ವಿ ಗುರು. ಹೇಗೆ ಎಕ್ಸ್ಪಲ್ಸ್ ಪ್ಯಾಂಥರ್ ನಮಸ್ಕಾರ, ದೊಡ್ಡ ನಮಸ್ಕಾರ. ರೀಚ್ ಮಾಡ್ಸಿದ್ಯಲ್ಲಪ್ಪ ನೀನು. ನೋಡಿ ಮುಂಬೈ, ಏ ಮುಂಬೈ ಮುಂಬೈ. ಅಯ್ಯೋ ಗುರು, 1000 ಕಿಲೋಮೀಟ್ರ್ ಸೋಲೋ ಹೋಗ್ದು ಮಿಸ್ ಆಗ್ಬಿಟ್ಟೆ ಗುರು ಒಂದಿನಕ್ಕೆಲ್ಲ. ಸೈಕ್ ಸೈಕ್ ಸೈಕ್.
ಸೊ ಇವಾಗ ಇಲ್ಲಿ ಒಂದು ನಮ್ಮ ಅಕ್ಕನ ಮನೆ ಐತೆ, ನಮ್ಮ ಅಕ್ಕನ ಮನೆಗೆ ಹೋಗ್ಬಿಡೋಣ. ಅಯ್ಯೋ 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 ಅಯ್ಯೋ, ನಮ್ಮನೆ ಏನೋ ಕಾಣಿಸ್ತಾನೆ ಇಲ್ಲಪ್ಪ. ಸೊ ನಮ್ಮ ಅಕ್ಕನ ಮನೆ ಐತೆ, ನಮ್ಮ ಅಕ್ಕನ ಮನೆಗೆ ಹೋಗ್ತೀನಿ. ಸೊ ಆ ವ್ಲಾಗ್ ಬಂದು ನಾಳೆ ಬರುತ್ತೆ. ಸೊ ಅದು ನಾಳೆ ನೋಡಿ. ಈ ವ್ಲಾಗ್ ಇಲ್ಲಿಗೆ ಎಂಡು. ಮುಂಬೈ ಫೈನಲಿ ರೀಚು. ಏ ಏನಂತೀರಾ, ಹೆಂಗೆ ನಟೋರಿಯಸ್ ಎಕ್ಸು ಪ್ಯಾಂಥರ್ ಸರ್ವಿಸ್ ಆಗಿರ್ಲಿಲ್ಲ ಗುರು, ನಂಗೆ ಬೀಜಗಳು ಬಾಯಿಗೆ ಬರ್ತಾ ಇತ್ತು ಅನ್ಕೊಳ್ಳಿ ಹೈವೇಲಿ. ಆದ್ರೂ ಎಷ್ಟು ಸಾಥ್ ಕೊಟ್ಟೈತೆ ಗೊತ್ತಾ ಇದು, ಅಷ್ಟಿಷ್ಟು ಸಾಥ್ ಕೊಟ್ಟಿಲ್ಲ, ಸರ್ರಾಗಿ ಸಾಥ್ ಕೊಟ್ಟೈತೆ ಅನ್ಕೊಳ್ಳಿ. ಸೈಕ್. ಸೊ ಗುರು ಫೈನಲಿ ಮುಂಬೈ ರೀಚ್ ಆಗ್ಬಿಟ್ವಿ. 1000 ಕಿಲೋಮೀಟ್ರ್ ಕಂಪ್ಲೀಟೆಡ್. 1:30 ರಾತ್ರಿ ಟೈಮ್ ನೋಡಿ, ಇನ್ನೂ 1:30ಗೆ 1 ನಿಮಿಷ ಐತೆ. ಅಯ್ಯಯ್ಯಯ್ಯಯ್ಯೋ. ಸೊ ಇನ್ನೊಂದು 1:30ಗೆ 1 ನಿಮಿಷ ಐತೆ. ಮುಂಬೈ ರೀಚ್, ರೀಚ್ ಬೋಲ್ತೆ, ರೀಚ್ ರೀಚ್. ಸೊ ಗುರು ಇನ್ನೇನು ಹೋಗ್ತಾ ಇರೋದಷ್ಟೇ ನಮ್ಮ ಅಕ್ಕನ ಮನೆ ಹತ್ರ. ಸೊ ಫೈನಲಿ ಮುಂಬೈಗೆ ರೀಚ್ ಆಗ್ಬಿಟ್ವಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ, ಏನಂತೀರಾ?